ಸ್ನೇಹಿತರೆ ನಮಸ್ಕಾರ, ಇಬ್ಬನಿ ನ್ಯೂಸ್ಗೆ ಸ್ವಾಗತ. ನಾನು ವಿ ಬಿ ಮಲ್ಲಪ್ಪ. ಬೆಂಗಳೂರಲ್ಲಿ ಪತ್ರಕರ್ತರ ಧ್ವನಿ ಸಂಘಟನೆಯಿಂದ ಮೂರನೇ ರಾಜ್ಯ ಸಮ್ಮೇಳನ. ರಾಜ್ಯದ ರಾಜಧಾನಿ ಬೆಂಗಳೂರಿನ ರವೀಂದ್ರ ಕಲಾಕ್ಷೇತ್ರದಲ್ಲಿ ಪತ್ರಕರ್ತರ ಸಮ್ಮೇಳನ ಹಾಗೂ ವಿಚಾರ ಸಂಕಿರಣ ನಡೆಯಿತು. ರವೀಂದ್ರ ಕಲಾಕ್ಷೇತ್ರದಲ್ಲಿ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆ ಈ ಕಾರ್ಯಕ್ರಮವನ್ನು ಆಯೋಜಿಸಿತ್ತು. ರಾಜ್ಯದ ವಿವಿಧೆಡೆಯಿಂದ ಪತ್ರಕರ್ತರು ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ನಿವೃತ್ತ ನ್ಯಾಯಮೂರ್ತಿ ಸಂತೋಷ್ ಹೆಗಡೆಯವರು ಸೇರಿದಂತೆ ವಿವಿಧ ಗಣ್ಯರು ಭಾಗವಹಿಸಿದ್ದರು. ಪ್ರಸ್ತುತ ಪತ್ರಿಕೋದ್ಯಮ ಮತ್ತು ಪತ್ರಕರ್ತರ ಸ್ಥಿತಿಗತಿಗಳ ಕುರಿತು ವಿಚಾರ ವಿನಿಮಯಗಳು ನಡೆದವು. ಪತ್ರಿಕಾ ಸಾಧಕರಿಗೆ ಗೌರವ ಸನ್ಮಾನ ನೀಡಲಾಯಿತು. ಇದೇ ವೇಳೆಯಲ್ಲಿ ಜಗಳೂರು ಲಕ್ಷ್ಮಣ್ ಅವರ ಅಭಿನಂದನಾ ಗ್ರಂಥವನ್ನು ಆನಂದ್ ಗುರೂಜಿ, ಸಂತೋಷ್ ಹೆಗಡೆ ಲೋಕಾರ್ಪಣೆ ಮಾಡಿದರು. ವರದಿ ಯಮನೂರ್ ಸಾಬ್ ಅಡಗಲಿ.
ಧ್ವನಿಯಿಂದ ಇಂಥ ಒಂದು ಮೇರ ಪರ್ವತಕ್ಕೆ ಏನ್ ಮಾಡ್ತಾ ಇದೀವಲ್ಲ, ಈ ಒಂದು ಇದಕ್ಕೆ ನಿಜವಾಗ್ಲೂ ನನಗೆ ಇವತ್ತು ಮಾತೇ ಬರ್ತಾ ಇಲ್ಲ. ಆ ದಂಪತಿಗಳಲ್ಲಿ ಇವತ್ತು ಕಾಣುವಂತ ಸಂತೋಷ ನಿಜವಾಗ್ಲೂ ಈ ಒಂದು ನಮ್ಮ ಕಾನಿಪದೊಂದಿಗೆ ಈ ಒಂದು ಅತ್ಯಮೂಲ್ಯ ಕ್ಷಣ ಈ ಸಲ್ಬೇಕನ್ಬಿಟ್ಟು ಈ ಸಂದರ್ಭದಲ್ಲಿ ನಿಮ್ಮೆಲ್ಲರಿಗೂ ಹೃದಯಪೂರ್ವಕವಾಗಿ ವಂದಿಸ್ತಾ ನನ್ನ.
ಮೀಸಲಾತಿ ಹೋರಾಟಗಾರರು ಮತ್ತೆ ಬಲಪಂಥೀಯ ಪತ್ರಕರ್ತರು, ಎಡಪಂಥೀಯ ಅಂತ ಇದ್ದಾರೆ. ಅದರಲ್ಲಿ ಯಾರೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಸರ್ಕಾರದ ಪರ ಧ್ವನಿ ಎತ್ತಾರೆ ಅಂತವ್ರನ್ನೆಲ್ಲ ಹುಡುಕಿ ನಾಗರಿಕ ಸಂಹಿತೆ ಎರಡ್ ಸಾವಿರದ ಇಪ್ಪತ್ತ್ ಮೂರು ಕಾಲಂ ಒನ್ ಟ್ವೆಂಟಿ ಸಿಕ್ಸ್ ಮೇಲೆ ಪ್ರಕರಣವನ್ನ ದಾಖಲು ಮಾಡ್ಕೊಂಡಿದ್ದಾರೆ. ಮೋಸ್ಟ್ಲಿ ಇಲ್ಲೆಲ್ಲರ ಮೇಲೆ ಮಾಡಿರ್ತಾರೆ. ಸೊ ತುಂಬಾ ಜನದ ಮೇಲೆ ಮಾಡಿದ್ದಾರೆ. ತಹಸೀಲ್ದಾರ್ ನಮ್ಮನ್ನು ಕರೆದು ಶೂರಿಟಿ ಕೊಡ ಕೊಡಬೇಕು ಅಂತ ವಿನಾಕಾರಣ. ನಮ್ಮ ಮೇಲೆ ಯಾವುದೇ ಕ್ರಿಮಿನಲ್ ಆಕ್ಟಿವಿಟೀಸ್ ಇರಲ್ಲ, ನಾವು ಜರ್ನಲಿಸ್ಟ್ಗಳು ಸಮಾಜ ಸೇವೆ ಮಾಡ್ತಾ ಇದೀವಿ. ಸೊ ಇದನ್ನ ರಾಜ್ಯ ಮಟ್ಟದಲ್ಲಿ ಮಾಡ್ತಾ ಇದ್ದಾರೆ ಸರ್. ಇದಕ್ಕೆ ಏನ್ ಪರಿಹಾರ ನಿಮ್ ಕಡೆಯಿಂದ ನಮಗೆ ಸಪೋರ್ಟ್ ಬೇಕಾಗಿದೆ?
ಅಲ್ಲ, ನಾನು ಅಧಿಕಾರದಲ್ಲಿಲ್ಲ, ನಾನೇನು ಮಾಡೋಕ್ಕಾಗಲ್ಲ. ಸಲಹೆ ಸಲಹೆ ಕೊಡ್ತೇನೆ.
ಸಲಹೆ ಕೊಡಿ ಸರ್.
ನೀವು ಅದನ್ನ ಪ್ರೊಸೀಡಿಂಗ್ಸ್ ಅನ್ನ ಕ್ವಾಶ್ ಮಾಡೋಕ್ಕೆ ಆರ್ಟಿಕಲ್ ಫೋರ್ ಏಯ್ಟಿ ಟೂ ಪ್ರಕಾರ, ಸೆಕ್ಷನ್ ಫೋರ್ ಏಯ್ಟಿ ಟೂ ಪ್ರಕಾರ ಸುಪ್ರೀಂ ಹೈಕೋರ್ಟ್ ಅಲ್ಲಿ ಅರ್ಜಿ ಹಾಕಿ.
ಸಮಾಜದ ಒಂದು ಕನ್ನಡಿ ಇದ್ದಾಗೆ ಯಾವ್ಯಾವ ಮೂಲೆಯಲ್ಲಿ ಯಾರ್ಯಾರು ಏನೇನ್ ಮಾಡ್ತಾ ಇದ್ದಾರೆ ಅನ್ನೋದು ಗೊತ್ತಾಗ್ಬೇಕಾದ್ರೆ ಪತ್ರಕರ್ತರ ಪತ್ರಿಕೆಗಳನ್ನ, ವಿವಿಧ ಪತ್ರಿಕೆಗಳನ್ನ ಓದಿದ್ರೆ ಬೆಂಗಳೂರಿನ ಆ ಮೂಲೆಯಲ್ಲಾಗಿದೆ, ಈ ಮೂಲೆಯಲ್ಲಿ ಏನಾಗಿದೆ.
ಟ್ಯಾಗೋರ್ ಕ್ಲಬ್ನಲ್ಲಿ ಏನಾಗಿದೆ, ಎಲ್ಲೆಲ್ಲಿ ಏನ್ ನಡೀತಾ ಇದೆ ಅಂತ ಗೊತ್ತಾಗ್ಬೇಕಾದ್ರೆ ಪತ್ರಕರ್ತರಿಂದನೇ. ಈ ಪತ್ರಕರ್ತರ ಕಲ್ಯಾಣಕ್ಕೆ ಹೋಗುವೋಸ್ಕರವಾಗಿ ಕಲ್ಯಾಣ ಕಾರ್ಯಕ್ರಮ ಮಾಡ್ತಾ ಇದ್ದೀರಾ ನೀವು. ನಿಮ್ಗೆ ಕಲ್ಯಾಣವಾಗಲಿ, ಯಶಸ್ಸು ಸಿಗಲಿ. ನೀವು ಮಾಡ್ತಾ ಇರ್ತಕ್ಕಂಥ ಕೆಲಸ ರಾಷ್ಟ್ರದ ಕೆಲಸ, ದೇಶದ ಕೆಲಸ, ಸಮಾಜದ ಕೆಲಸ. ಈ ಕೆಲಸವನ್ನು ಮುಂದುವರಿಸಿ ಎಷ್ಟೇ ಕಷ್ಟ ಬಂದರೂ ಕೂಡ ಸಹನೆ ಮಾಡ್ಕೊಂಡು ಹೋಗ್ಬೇಕು ಅನ್ನುವಂಥ ನನ್ನ ವಿಶ್ವಾಸದ ಮಾತುಗಳನ್ನು ಹೇಳಿ ನನ್ನ ಮಾತನ್ನು ಮುಕ್ತಾಯ ಮಾಡ್ತೀನಿ.
ನುಡಿಯನ್ನು ಕೂಡ ನುಡಿದಿದ್ದಾರೆ. ಮತ್ತೊಮ್ಮೆ ಮಗದೊಮ್ಮೆ ವೇದಿಕೆಯಲ್ಲಿರುವಂತಹ ಮತ್ತು ವೇದಿಕೆ ಮುಂಭಾಗದಲ್ಲಿರುವಂತಹ ಸರ್ವರು ಕೂಡ ಸಲ ಜೋರಾದ ಚಪ್ಪಾಳೆ ಮುಖೇನವಾಗಿ ಅವರಿಗೆ ಅಭಿನಂದನೆಗಳನ್ನ ವಂದನೆಗಳನ್ನ ತಿಳಿಸೋಣ ಅಂತ ಹೇಳುತ್ತಾ ಇದೀಗ ನೇರವಾಗಿ ಜ್ಯೋತಿಯನ್ನ ಬೆಳಗಿಸುವ ಕಾರ್ಯಕ್ರಮ. ಕಾರ್ಯಕ್ರಮದಲ್ಲಿ ಜ್ಯೋತಿಯನ್ನ ಬೆಳಗಿಸಲಿಕ್ಕೆ ಅತ್ಯಂತ ಪ್ರೀತಿಯಿಂದ ಪ್ರತಿಯೊಂದು ಕಾರ್ಯಕ್ರಮ ಕೂಡ ಸಾಧನೆ ನೀಡುವಂತಹ ಸನ್ಮಾನ್ಯ ಶ್ರೀ ದಕ್ಷ ಅಧಿಕಾರಿಗಳು, ಆ, ನಿವೃತ್ತ ಹೈಕೋರ್ಟಿನ ನ್ಯಾಯಾಧೀಶರು ಹಾಗೂ ಲೋಕಾಯುಕ್ತರು ಸನ್ಮಾನ್ಯ ಶ್ರೀ ಸಂತೋಷ್ ಹೆಗಡೆ ಸರ್ ಅವರ ಜೊತೆಯಲ್ಲಿ ವಿಶೇಷವಾಗಿ ಮಹರ್ಷಿ ವಾಣಿ ಮುಖೇನವಾಗಿ ಕೇವಲ ಕರ್ನಾಟಕ ಅಷ್ಟೇ ಅಲ್ಲದೆ ಇಡೀ ದೇಶದಲ್ಲೇ ಒಂದು ಒಳ್ಳೆಯ ಸನಾತನ ಧರ್ಮದ ಬಗ್ಗೆ ವಿಚಾರವನ್ನ ನೀಡುವಂತಹ ಪರಮ ಪೂಜ್ಯ ಶ್ರೀ ಡಾಕ್ಟರ್ ನಮ್ಮ ಆನಂದ ಗುರುಜಿಯವರು ಕೂಡ ವೇದಿಕೆಗೆ ಸಾಕ್ಷಿಯಾಗಿ ಜ್ಯೋತಿಯನ್ನ ಬೆಳಗಿಸ್ತಾ ಇದ್ದಾರೆ. ಅದ್ರ ಜೊತೆಯಲ್ಲಿ ಡಾಕ್ಟರ್ ಅಮೃತಪ್ಪ ದೇವಿ ಮುತ್ಯ, ಪೀಠಾಧಿಪತಿಗಳು ಶ್ರೀ ವೈಷ್ಣವಿ ದೇವಿ ಮಹಾಶಕ್ತಿ ಪೀಠ ಬೀದರ್, ಇವರು ಕೂಡ ಜ್ಯೋತಿಯನ್ನ ಬೆಳಗಿಸ್ತಾ ಇದ್ದಾರೆ. ಜೋರಾದ ಚಪ್ಪಾಳೆ ಮುಖೇನವಾಗಿ ಇವತ್ತಿನ ಹಂದರದಲ್ಲಿ ನಡೆಯುವಂತಹ ಕಾರ್ಯಕ್ರಮಕ್ಕೆ ನಮ್ಮ ಪ್ರೀತಿಯ ಬಂಗ್ಲೆ ಸರ್ ಅವರು ಕೂಡ ವೇದಿಕೆಗೆ ಸಾಕ್ಷಿಯಾಗಿ ಜ್ಯೋತಿಯನ್ನ ಬೆಳಗಿಸಬೇಕಾಗಿ ಪ್ರೀತಿ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದಾರೆ.
शुभं कुरु त्वं कल्याणम् आरोग्यं धनसम्पदम्। शुभं कुरु त्वं कल्याणम् आरोग्यं धनसम्पदम्।
ಅವರೆಲ್ಲ ನಿಜವಾಗಿಯೂ ನಿಸ್ವಾರ್ಥವಾಗಿ ಸಂಘಟನೆಗಳಿಗೂ ದುಡಿದಿದ್ದಾರೆ. ಇಂತಹ ವ್ಯಕ್ತಿಗೆ ಇವತ್ತು ಅವರ ಮಾಲೀಕರು ಮೊದಲು ಮಾಡಿ ಅವ್ರನ್ನೊಂದೇ ಹೇಳ್ತಾ ಇಲ್ಲ. ಇವತ್ತು ಬಹಳಷ್ಟು ನಮ್ಮ ವರದಿಗಾರರ ಸ್ಥಿತಿ ಹಂಗಿದೆ. ನಮ್ಮ ಮಾಲೀಕರು ನಮ್ಮನ್ನ ಈ ಕಬ್ಬು ಯಾವ ರೀತಿ ಆ ಮಿಷನ್ ಅಲ್ಲಿ ಆಗ್ಬಿಟ್ಟು ಕೊನೆ ಗಳಿಗೆವರೆಗೆ ಒಂದು ರಸ ಏನ್ ಬರುತ್ತೆ ಅಲ್ಲಿವರೆಗೆ ನಮ್ಮ ವರದಿಗಾರನ ದಿನಪತ್ರಿಕೆಯಲ್ಲಿ ದುಡಿಸ್ಕೊಳ್ತಾ ಇದ್ದಾರೆ. ನಾನು ಮಾಧ್ಯಮ ಪಟ್ಟಿಯಲ್ಲಿರುವಂತ ಪತ್ರಿಕೆಗಳ ಬಗ್ಗೆ ಹೇಳ್ತಾ ಇದ್ದೀನಿ ವಿನಃ ಬೇರೆ ಪತ್ರಿಕೆಗಳ ಸ್ಥಿತಿ ಸಂಕಷ್ಟ ಇದ್ದಾವೆ. ಪತ್ರಿಕೆ ನಡೆಸೋದು ಅಷ್ಟು ಈಸಿ ಅಲ್ಲ. ಇವತ್ತು ಸರ್ಕಾರದಿಂದ ಲಕ್ಷಾಂತರ ರೂಪಾಯಿ ಪಡೆದು.